ನಮಸ್ಕಾರ, ನಾನು ಇವತ್ತು ವಿಡಿಯೋ ಮಾಡ್ತಿರೋ ಕಾರಣ ಏನಂದರೆ, ನಾವು ಸೊಪ್ಪಿಗೆ ಯಾವ ಥರ ನೀರನ್ನು ಉಪಯೋಗಿಸ್ಕೊತಾ ಇದ್ದೀನಿ, ನೀರು ವೇಸ್ಟ್ ಆಗದ ಹಿಂಗೆ ಅನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋ ಮಾಡ್ತಾಯಿರೋದು. ಇದರಿಂದ ಚೆನ್ನಾಗಿ ಸೊಪ್ಪು ಕೂಡ ನೆನೆಯುತ್ತೆ, ಬೆಳವಣಿಗೆನೂ ಕೂಡ ಚೆನ್ನಾಗಿ ಆಗುತ್ತೆ, ನೀರು ಕೂಡ ವೇಸ್ಟ್ ಆಗಲ್ಲ. ಫಸ್ಟ್ ಹೇಳ್ಬೇಕಂದ್ರೆ ಚೆನ್ನಾಗಿ ಚೆನ್ನಾಗಿ ನೆಲ್ಕೊಂಡು ಭೂಮಿ ಎಲ್ಲ ಚೆನ್ನಾಗಿ ನೆನೆಯುತ್ತೆ. ಅದರಿಂದನೇ ಈ ವಿಡಿಯೋ ಮಾಡ್ತಾಯಿರೋದು. ನೀರು ವೇಸ್ಟ್ ಆಗ್ದಂಗೆ ಭೂಮಿ ಮೇಲೆ ಚೆನ್ನಾಗಿ ನೆನ್ಕೊಂಡು ಪೈರು ಕೂಡ ಬೆಳೆಗಳು ಹಾಳಾಗಲ್ಲ. ಆ ಉದ್ದೇಶದಿಂದ ಈ ವಿಡಿಯೋ ಮಾಡಿದ್ದು. ನೀರು ಕೂಡ ನಾವು ವೇಸ್ಟ್ ಮಾಡ್ದಂಗೆ ಚೆನ್ನಾಗಿ ನೆನೀತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೀರು ಅಂದರೆ, ಸಣ್ಣಗೆ ಹನಿ ನೀರಾವರಿಗಿಂತ ಯಾವ ರೀತಿಯಲ್ಲಿ ನೀರು ಬರುತ್ತೋ ಆ ರೀತಿಯಲ್ಲಿ ಬರ್ತಾಯಿದೆ, ಮಳೆ ನೀರು ಬಂದ ರೀತಿಯಲ್ಲಿ. ಇದರಿಂದ ನೀರು ವೇಸ್ಟ್ ಆಗಲ್ಲ ಜಾಸ್ತಿ ಅತಿಯಾಗಿ. ಸೊಪ್ಪುಗಳು ಬೆಳೆಯೋಕ್ಕೆ, ತರಕಾರಿ ಬೆಳೆಯೋಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಈ ಥರ ಪೈಪ್ ಮಾಡಿಕೊಂಡ್ರೆ ಬೆಳೆಸ್ಕೋಬೋದು ಚೆನ್ನಾಗಿ. ಆ ಉದ್ದೇಶದಿಂದನೇ ನಾನು ಮಾಡ್ತಾಯಿರೋದು. ಯಾಕೆಂದರೆ ನೀರಿಂದು ಅಭಾವ ಬೇಸಿಗೆ ಬಂತು ಅಂದರೆ ಜಾಸ್ತಿ ಆಗುತ್ತೆ, ಅದರಿಂದ ಈ ವಿಡಿಯೋ ಮಾಡಿರೋದು. ನೋಡಿ ಸೊಪ್ಪು ಎಷ್ಟು ಚೆನ್ನಾಗಿ ನೆನ್ಕೊತಾ ಇದೆ, ಎಲ್ಲ ಕಡೆಯಿಂದ ನೆನೀತಾ ಇದೆ ಇವಾಗ. ಚೆನ್ನಾಗಿ ನೆನೆ ಯಾವ ಥರ ಮೇಲೆ ಬರುತ್ತೆ ನೋಡಿ. ಕಾಣಿಸ್ತಾ ಇದೆ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.